ಶಿಡ್ಲಘಟ್ಟ ನಗರದ ಬಿಜೆಪಿ ಸೇವಾ ಸೌಧದಲ್ಲಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವ ಆಚರಣೆ. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಸೇವಾ ಸೌಧ ಕಚೇರಿಯಲ್ಲಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವವನ್ನು ಭಕ್ತಿಪೂರ್ವಕವಾಗಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಭಾರತ ಮಾತೆ, ಮಹಾತ್ಮ ಗಾಂಧೀಜಿ ಹಾಗೂ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಗಳಿಗೆ ಪುಷ್ಪನಮನ ಸಲ್ಲಿಸಿ ಬಿಜೆಪಿ ಜಿಲ್ಲಾಧ್ಯಕ್ಷ ಸಿಕಲ್ ರಾಮಚಂದ್ರೇಗೌಡರು ಧ್ವಜಾರೋಹಣ ನೆರವೇರಿಸಿದರು. ಜಿಲ್ಲಾಧ್ಯಕ್ಷ ಸಿಕಲ್ ರಾಮಚಂದ್ರೇಗೌಡ ಅವರು ಮಾತನಾಡಿ, ಸಾವಿರದ ಒಂಬೈನೂರ ನಲವತ್ತೇಳರ ಆಗಸ್ಟ್ ಹದಿನೈದರಂದು ದೀರ್ಘ ಹೋರಾಟದ ನಂತರ ಭಾರತವು ಬ್ರಿಟಿಷರ ಆಳ್ವಿಕೆಯಿಂದ ಮುಕ್ತಗೊಂಡು ಸ್ವಾತಂತ್ರ್ಯವನ್ನು ಗಳಿಸಿದ ಐತಿಹಾಸಿಕ ಕ್ಷಣಗಳನ್ನು ಸ್ಮರಿಸಿದ್ರು. ಆ ಕಾಲದಲ್ಲಿ ವಿದ್ಯಾರ್ಥಿಗಳಿಂದ ಹಿಡಿದು ಸೈನಿಕರ ತನಕ ಪ್ರತಿಯೊಬ್ಬರು ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದರು. ನೂರಾರು ವರ್ಷಗಳಿಂದ ದಾಸ್ಯದಲ್ಲಿದ್ದ ಭಾರತವು ಅನೇಕ ತ್ಯಾಗಗಳ ಬೆಲೆಗೆ ಸ್ವಾತಂತ್ರ್ಯವನ್ನು ಪಡೆದಿದೆ ಅಂತ ಹೇಳಿದ್ರು. ಇಂದು ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ಭಾರತವು ವಿಶ್ವಮಟ್ಟದಲ್ಲಿ ಶಕ್ತಿಶಾಲಿ ರಾಷ್ಟ್ರವಾಗಿ ಹೊರಹೊಮ್ಮುತ್ತಿದೆ. ಆಪರೇಷನ್ ಸಿಂಧೂರದ ಮೂಲಕ ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸಿ ಮೂರು ದಿನಗಳಲ್ಲಿ ಯಶಸ್ವಿಯಾಗಿ ಕಾರ್ಯಾಚರಣೆ ನಡೆಸಿದ ಮೋದಿಜಿಯವರ ಕೊಡುಗೆ ಅಪಾರ. ಇಂದಿನ ಭಾರತವನ್ನು ನಾಲ್ಕನೇ ಸ್ಥಾನಕ್ಕೆ ತರಲು ಅವರು ಶ್ರಮಿಸುತ್ತಿದ್ದಾರೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಸಭೆಯ ಕೊನೆಯಲ್ಲಿ ಭಾರತ ಮಾತೆ ಮತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಗೆ ಜೈಕಾರ ಘೋಷಣೆ ಕೂಗಿ ಸಿಹಿ ಹಂಚಿ ಸಂಭ್ರಮಿಸಲಾಯಿತು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಎಚ್ ಎಸ್ ಮುರಳೀಧರ್, ಜಿಲ್ಲಾ ಕಾರ್ಯದರ್ಶಿ ಅಶೋಕ್, ಜಿಲ್ಲಾ ಮಾಧ್ಯಮ ಸಂಚಾಲಕ ಮಧುಚಂದ್ರ, ಬಿಜೆಪಿ ಶಿಡ್ಲಘಟ್ಟ ಗ್ರಾಮಾಂತರ ಮಂಡಲಾಧ್ಯಕ್ಷ ಸಿಕಲ್ ಆನಂದಗೌಡ, ನಿಕಟಪೂರ್ವ ಅಧ್ಯಕ್ಷ ಸುರೇಂದ್ರಗೌಡ, ನಗರ ಮಂಡಲಾಧ್ಯಕ್ಷ ನರೇಶ್, ನಗರಸಭಾ ಸದಸ್ಯ ನಾರಾಯಣಸ್ವಾಮಿ, ಮುಖಂಡರಾದ ಪ್ರಕಾಶ್, ಪಲಿಚೆರ್ಲು ಸೋಮಣ್ಣ, ಆನೆಮಡುಗು ಮುರಳಿ, ಬೊಮ್ಮನಹಳ್ಳಿ ರಾಮಚಂದ್ರ, ದೇವರಮಳ್ಳೂರು ಬಾಲಕೃಷ್ಣ, ಆನಂದ್, ನಾಗೇಶ್, ಚೆನ್ನಕೇಶವ ರೆಡ್ಡಿ, ಮಧು, ಬೆಳ್ಳೂಟಿ ಸುಜಾತಮ್ಮ, ಮಂಜುಳಾ, ತ್ರಿವೇಣಿ, ನಂದಿನಿ ಸೇರಿದಂತೆ ಇತರರು ಹಾಜರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ಭಾರತೀಯ ಜನತಾ ಪಾರ್ಟಿ ಚಿಕ್ಕಬಳ್ಳಾಪುರದ ವತಿಯಿಂದ ಮತ್ತು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಎಲ್ಲ ಪ್ರಮುಖರು, ಪದಾಧಿಕಾರಿಗಳು ಸೇರಿಕೊಂಡು ಇವತ್ತು ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೇವೆ. ಎಲ್ರಿಗೂ ಗೊತ್ತಿದೆ, ಈ ದೇಶಕ್ಕೆ ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತ ಏಳರಲ್ಲಿ ಏನು ನಮಗೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೊಂಬತ್ತು ವರ್ಷಗಳಾಗಿದೆ. ಪ್ರತಿ ವರ್ಷವೂ ನಾವು ಇದನ್ನು ಪಕ್ಷದ ಕಚೇರಿಯಲ್ಲೂ ಸಹ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೇವೆ. ಗೌಡರು ಇವತ್ತು ಈ ಎಪ್ಪತ್ತೊಂಬತ್ತನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ಇದು ಎಲ್ರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೂಡ ಈಗ ತಾನೇ ಪೂಜೆಯನ್ನು ನೆರವೇರಿಸಿದ್ದೇವೆ. ಎಲ್ಲರೂ ಪುಷ್ಪಾರ್ಚನೆಯನ್ನು ಮಾಡಿ ಆಮೇಲಿಂದ ಜಿಲ್ಲಾಧ್ಯಕ್ಷರು ಧ್ವಜಾರೋಹಣವನ್ನು ಮಾಡ್ತಾರೆ.
ಮ್ಯೂಟ್ ಮಾಡ್ಯಾರ.
ಆಮೇಲಿಂದ ರಾಷ್ಟ್ರಗೀತೆ ಹಾಡುವಂಥದ್ದು ಇರ್ತದೆ. ಅದಾದ ಮೇಲೆ ನಾವು ಓಕೆ.
बोलो
ಭಾರತ್ ಮಾತಾ ಕಿ.
ಆತ್ಮೀಯರೇ, ಎಲ್ಲರೂ ಸಾವಧಾನ ಸ್ಥಿತಿಯಲ್ಲಿರ್ಬೇಕು. ಈಗ ಎಲ್ಲ ಸಾವಧಾನ ಸ್ಥಿತಿಯಲ್ಲಿ ನಿಂತ್ಕೊಳ್ಳಿ.
ಎಲ್ಲರೂ ಒಟ್ಟಿಗೆ ಫ್ಲಾಗ್ ಹಾಸ್ಟ್ ಅಂತ ತಕ್ಷಣ ಒಂದು ಸೆಲ್ಯೂಟ್ ಸ್ಥಿತಿಯಲ್ಲಿ ಆ, ನಾವು ಸ- ರಾಷ್ಟ್ರಗೀತೆಯನ್ನ ಹಾಡೋಣ.
बोलो भारत माता की।
ರಾಷ್ಟ್ರಗೀತೆ ಶುರು. ಜನಗಣ ಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಪಂಜಾಬ ಸಿಂಧು ಗುಜರಾತ್.
ವಂದನೆಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥವರಿಗೆ. ಸಿಹಿಯನ್ನು ತೆಗೆದುಕೊಂಡು ಎಲ್ರಿಗೂ ಲಘು ಉಪಹಾರದ ಇದೆ. ಎಲ್ಲರೂ ಕಾರ್ಯಕ್ರಮ ಇದಾಯ್ತು, ಉಪಹಾರ ವ್ಯವಸ್ಥೆ ಇದೆ, ಎಲ್ಲರನ್ನು ಸ್ವೀಕರಿಸಬೇಕು.
ಭಾರತ್ ಮಾತಾ ಕಿ. ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದನೇ ತಾರೀಕು ಏನು ಬ್ರಿಟಿಷರು ಭಾರತವನ್ನು ಆಕ್ರಮಿಸಿಕೊಂಡು ಭಾರತದಲ್ಲಿರ್ತಕ್ಕಂಥ ದೋಚ್ ಜನರನ್ನ, ಭಾರತ ಎಲ್ಲ ಜನರನ್ನ ಕಂಗಾಲಿಗಟ್ಟಿಸಿರ್ತಕ್ಕಂಥ ಕ್ಷಣಗಳಲ್ಲಿ ನೂರಾರು ವರ್ಷ ಭಾರತೀಯರಿಗೆ ಸ್ವಾತಂತ್ರ್ಯ ಇಲ್ದಿರ ಒದ್ದಾಡಬೇಕಾಗಿತ್ತು. ಭಾರತದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಪ್ರಜೆ ಕೂಡ ಸ್ವಾತಂತ್ರ್ಯಕ್ಕೋಸ್ಕರ ವಿದ್ಯಾರ್ಥಿಗಳಿರ್ಬೋದು, ಸೈನಿಕರಿರ್ಬೋದು, ಸಾಕಷ್ಟು ಪ್ರಜೆಗಳಿರ್ಬೋದು, ಸ್ವಾತಂತ್ರ್ಯಕ್ಕೋಸ್ಕರ ಹಗಲಿರುಳು ದುಡಿದು ಸ್ವಾತಂತ್ರ್ಯವನ್ನು ತಗೊಂಡಿರ್ತಕ್ಕಂಥ ದಿವಸ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದನೇ ತಾರೀಕು. ಏನು ನಮ್ಮ ಇವತ್ತು ಕೂಡ ನಮ್ಮ ಪ್ರಧಾನಮಂತ್ರಿಗಳ ಕರೆ ಮೇರೆಗೆ, ಆಜ್ಞೆ ಮೇರೆಗೆ ನಮ್ಮ ಹೆಣ್ಮಕ್ಳನ್ನ ಸಿಂಧೂರವನ್ನು ತಗೊಂಡಿರ್ತಕ್ಕಂಥ ಪಾಕಿಸ್ತಾನಕ್ಕೆ ಏನು ಬುದ್ಧಿ ಕಲಿಸಿ ಮತ್ತೆ ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡಿ ಕೇವಲ ಮೂರೇ ಮೂರು ದಿವಸಗಳಲ್ಲಿ ಪಾಕಿಸ್ತಾನವನ್ನು ಒಡೆದು ಪ್ರಪಂಚದಲ್ಲೇ ಭಾರತ ಅಂದ್ರೆ ಏನು ಅಂತ ಎತ್ತಿ ಹಿಡಿದು ತೋರಿಸಿರ್ತಕ್ಕಂಥ ಆಪರೇಷನ್ ಸಿಂಧೂರ್ ಮಾಡ್ತಿರ್ತಕ್ಕಂಥ ಭಾರ ನಮ್ಮ ಭಾರತದಲ್ಲಿ ಮೋದಿಜಿಯವರ ಕೊಡುಗೆ ಅಪಾರ ಕೊಡುಗೆಯಾಗಿದೆ. ಮತ್ತೊಬ್ಬ ನಮ್ಮ ಭಾರತ ಮಾತೆಯ ಪುತ್ರನಾಗಿ ನರೇಂದ್ರ ಮೋದಿಜಿಯವರು ಇವತ್ತು ಗಾಂಧೀಜಿಯವರು ಎಷ್ಟು ಹೆಸರು ತಗೊಂಡಿದ್ದಾರೆ, ಅದೇ ನಿಟ್ಟಿನಲ್ಲಿ ಇವತ್ತು ಭಾರತೀಯರನ್ನೆಲ್ಲ ಇವತ್ತು ಉಳಿಸೋದಕ್ಕೆ, ಬದುಸೋದಕ್ಕೆ, ಭಾರತನ ನಾಲ್ಕನೇ ಸ್ಥಾನಕ್ಕೆ ತರೋದಕ್ಕೆ ಏನು ದುಡಿತಾ ಇದ್ದಾರೆ, ಅವ್ರಿಗೂ ಒಂದು ನಾವೊಂದು ಜಯಕಾರವನ್ನು ಇವತ್ತು ಹೇಳಬೇಕು ಭಾರತ ಮಾತೆ ಜೊತೆಗೆ ಅಂತ ಹೇಳಿ ತಮಗೆಲ್ಲ ವಿನಂತಿ ಮಾಡ್ಕೊತಿದ್ದೀನಿ. ನರೇಂದ್ರ ಮೋದಿಜಿಗೆ, ಭಾರತ್ ಮಾತಾಗೆ, ಭಾರತ್ ಮಾತಾಗೆ ನಮಸ್ಕಾರಗಳು.
ಎಪ್ಪತ್ತೊಂಬತ್ತನೇ ವರ್ಷದ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸುತ್ತಾ, ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದನೇ ತಾರೀಕು ಏನು ನಮ್ಮ ಭಾರತಕ್ಕೆ ಸ್ವತಂತ್ರ ಬಂತೋ ಅಂದಿನಿಂದ ಇಂದಿನವರೆಗೂ ಸಹ ಸತತವಾಗಿ ಎಪ್ಪತ್ತೊಂಬತ್ತು ವರ್ಷಗಳು ಈ ಸ್ವತಂತ್ರ ದಿನಾಚರಣೆಯನ್ನು ಆಚರಿಸ್ತಾ ಬಂದಿದ್ದೀವಿ. ನಮ್ಮ ಭಾರತ ಹೆಮ್ಮೆಯ ಭಾರತ, ಹಿಂದೂಗಳ ರಾಷ್ಟ್ರ, ಸನಾತನ ಧರ್ಮವನ್ನು ಉಳಿಸ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿಗಳಾಗಿರ್ತಕ್ಕಂತಹ ನರೇಂದ್ರ ಮೋದಿಯವರು ಪ್ರತಿ ಮನೆಯ ಮೇಲೂ ಸಹ ರಾಷ್ಟ್ರಧ್ವಜವನ್ನು ಆರಿಸೋದ್ರ ಮುಖಾಂತರ ಪ್ರತಿಯೊಬ್ಬರೂ ಸಹ ರಾಷ್ಟ್ರಧ್ವಜಕ್ಕೆ ಒಂದು ಗೌರವವನ್ನು ಸಲ್ಲಿಸಬೇಕು ಅನ್ನೋ ನಿಟ್ಟಿನಲ್ಲಿ ಏನು ಹರ್ ಘರ್ ತಿರಂಗ ಯಾತ್ರೆ ಪ್ರತಿ ಮನೆಯಲ್ಲೂ ಸಹ ಈ ಒಂದು ಹಬ್ಬವನ್ನು ಆಚರಣೆ ಮಾಡಬೇಕು ಹಾಗೂ ರಾಷ್ಟ್ರಧ್ವಜವನ್ನು ಮನೆಗಳ ಮೇಲೆ ಆರಿಸ್ಬೇಕು ಅನ್ನೋ ಒಂದು ಏನು ಕರೆಯನ್ನು ಕೊಟ್ಟಿದ್ದಾರೆ. ಆ ಕರೆಗೆ ಹೋಗ್ಬಿಟ್ಟು ಇವತ್ತಿನ ದಿವಸ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲೂ ಸಹ ಪ್ರತಿಯೊಂದು ಮನೆ ಮೇಲೂ ಸಹ ಇವತ್ತಿನ ದಿವಸ ರಾಷ್ಟ್ರಧ್ವಜ ಹಾರಾಡ್ತಾ ಇದೆ. ಎಲ್ಲರಿಗೂ ಮತ್ತೊಮ್ಮೆ ಸ್ವತಂತ್ರ ದಿನಾಚರಣೆ ಶುಭಾಶಯ.
ಇವತ್ತಿನ ದಿವಸ ಸಂತೋಷದ ಸುದ್ದಿ. ನಾನು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಇಲ್ಲಿ ನಾ ಎಂಟನೇ ತರಗತಿ ಓದ್ತಾ ಇರಬೇಕಾದ್ರೆ ಆರ್ ಎಸ್ ಎಸ್ ಅಲ್ಲಿ ಸೇರಿ, ಆರ್ ಎಸ್ ಎಸ್ ಅಲ್ಲಿ ಸೇರಿದ್ದಕ್ಕೋ ಏನೋ ಗೊತ್ತಿಲ್ಲ ನನಗೆ ಈ ಥರ ಸೇವೆ ಮಾಡೋ ಒಂದು ಭಾಗ್ಯ ಸಿಕ್ಕಿತು. ಇವತ್ತಿನ ಸಂತೋಷ ಸುದ್ದಿ ಏನಂದರೆ, ಶಿಡ್ಲಘಟ್ಟದಲ್ಲಿ ನಾವು ಬಿ ಜೆ ಪಿ ಅನ್ನೋದನ್ನು ನೋಡಿರಲಿಲ್ಲ. ನಾವು ಬಿ ಜೆ ಪಿ ಫುಲ್ ಅಭಿಮಾನಿ. ಇವರು ದೊಡ್ಡಪ್ಪ ಅವರು ಎಲೆಕ್ಷನ್ಗೆ ನಿಂತಾಗ ಕೂಡ ನಾವು ಅಲ್ಲಿಂದ ಹದಿಮೂರು ಗಾಡಿಗಳು ಕಳಿಸ್ತಾ ಇದ್ದೆ ಊಟಿಯಿಂದ. ನಾನು ಮೂರು ಸಲ ಜಿಲ್ಲಾಧ್ಯಕ್ಷನಾಗಿ, ಜಿಲ್ಲಾ ಉಪಾಧ್ಯಕ್ಷನಾಗಿದ್ದೆ. ಈಗ ಬಂದು Tamil Nadu state other language cell ಅಂತಿದೆ ನಮ್ಮದು. ಅದರಲ್ಲಿ ನಾನು ನಾಲ್ಕು ಡಿಸ್ಟ್ರಿಕ್ಟ್ಗೆ ಪ್ರಭಾರಿ ಆಗಿದ್ದೀನಿ. ತಿರುಪೂರ್, ಕೊಯಮತ್ತೂರು, ನೀಲಗಿರಿ, ಸೇಲಂ, ನಾಲ್ಕು ಡಿಸ್ಟ್ರಿಕ್ಟ್ಗೆ ನಾನು ಪ್ರಭಾರಿಯಾಗಿದ್ದೇನೆ. ಈ ಬಿ ಜೆ ಪಿಗೆ ಈಗ ನನ್ನ ಸೇವೆ ನಡೀತಾ ಇದೆ. ನನಗೆ ಆವಾಗ ಆವಾಗ ನ
ಅಲ್ಲಿ ತಮಿಳ್ನಾಡಲ್ಲಿ ಈ ನಮ್ಮ ಬಿಜೆಪಿ ಸಮಿತಿಯಲ್ಲಿ ಜಿ- ಜಿಲ್ಲೆ ಕ- ತ- ರಾಜ್ಯ ಸಮಿತಿಯಲ್ಲಿ ಅದರ್ ಲ್ಯಾಂಗ್ವೇಜ್ ಕಮಿಟಿ ಅಂತ ಒಂದಿದೆ. ಈ ಬೇರೆ ಬೇರೆ ಭಾಷಿಕರು ಹೋಗಿ ಅಲ್ಲಿ ನೆಲೆಸಿರ್ತಾರಲ್ಲ, ಆ ಆ ಮುಖ್ಯಸ್ಥರು ಇವರು.
ಆಯಿತು.
ಯಾವ ಯಾವ ಜಿಲ್ಲೆ ಸರ್? ಯಾವ ಡಿ ಟಿ ಇನ್ಚಾರ್ಜ್ ನೀವು?
ತಿರುಪೂರು, ನೀಲಗಿರೀಸ್, ಕೊಯಮತ್ತೂರು, ಈರೋಡ್, ಸೇಲಂ.
ಅಲ್ಲೆಲ್ಲ ನಮ್ಮ ಅನಿವಾಸಿ ಕನ್ನಡದವರು ಜಾಸ್ತಿ ಇದ್ದಾರೆ ಅಲ್ಲಿ.
ಅದಕ್ಕೆ ಕೋಟ ಪರಿಪಾಲರು ಅಂತ ಹೇಳ್ತಾರೆ ನಮಗೆ. ಇದಕ್ಕೆ ಬಂದು ಪ್ರಭಾರಿ ಅಂತ ಹೇಳ್ಬಿಟ್ಟು ಐದು ಡಿಸ್ಟ್ರಿಕ್ಟ್ಗೆ. ಈಗ ಸಂತೋಷ ಸುದ್ದಿ ಅಂದರೆ ನಾನು ಶಿಡ್ಲಘಟ್ಟದಲ್ಲಿ ಬಿ ಜೆ ಪಿ ಅನ್ನೋದು ಕಂಡಿರಲಿಲ್ಲ. ಇಲ್ಲಿ ಕಾಂಗ್ರೆಸ್ಸು ಜನತಾದಳ ಮಾತ್ರ ಇತ್ತು. ನಮ್ಮ ಮನೆ, ನಮ್ಮ ಫ್ಯಾಮಿಲಿನೇ ಜನತಾ ದಳದಲ್ಲಿತ್ತು. ಆದರೆ ನಾವು ಒಬ್ಬನು ಮಾತ್ರ ಬಿ ಜೆ ಪಿಯಲ್ಲಿ ಆ ಆ ಕಾಲದಿಂದ ಸೆವೆಂಟಿ ಏಯ್ಟಿಂದ, ಯಾಕಂದರೆ ನಾನು ಆರ್ ಎಸ್ ಎಸ್ಸಿಂದ ಬಂದವರು ಬಂದಿದ್ದರಿಂದ. ಈಗ ಗೌಡ್ರು ಬಂದ ಮೇಲೆ ತುಂಬ ಸಂತೋಷ ಸುದ್ದಿ. ಇವತ್ತು ಡೈಲಿ ಪೇಪರ್ನಲ್ಲಿ ಒಂದು ನ್ಯೂಸ್ ಬಿ ಜೆ ಪಿಯಲ್ಲಿ ಬರ್ತಾನೇ ಇರ್ತದೆ. ನಮ್ಗೆ ಅಣ್ಣಾಮಲೈ ಹೆಂಗೆ ಸಿಕ್ಕಿದಾರೋ ತಮಿಳುನಾಡಿಗೆ, ಅದೇ ಥರ ನಿಮ್ಮ ಶಿಡ್ಲಘಟ್ಟ ತಾಲೂಕಿಗೆ ರಾಮಚಂದ್ರ ಗೌಡರು ಸಿಕ್ಕಿದ್ದಾರೆ. ತುಂಬ ಸಂತೋಷ ಸುದ್ದಿ. ಅವರ ಮುಂದಿನ ದಿನಗಳಲ್ಲಿ ಅವರು ಎಮ್ ಎಲ್ ಎ ಆಗಿ ಈಗ ಜಿಲ್ಲಾಧ್ಯಕ್ಷರಾಗಿದ್ದಾರೆ, ಅದು ಸಂತೋಷದ ಸುದ್ದಿ. ಎಮ್ ಎಲ್ ಎ ಆಗಿ ನಾವು ನೋಡಬೇಕು ಅನ್ನೋದು ಆಸೆ. ಅದರಿಂದ ಇರೋ ಹೊರಗಡೆ ಬಂದುಬಿಡಲಿ, ಅವರು ಎಮ್ ಎಲ್ ಎ ಆಗಿ ಬಂದುಬಿಡಲಿ. ಅವರಿಗೆ ಸನ್ಮಾನ ಮಾಡೋದ್ರಲ್ಲಿ ನಾನು ತೃಪ್ತಿ ಪಡುತ್ತೇನೆ.
ಆಮೇಲೆ ಆರ ಆರ ಎತ್ಕೊಂಬ ಆರ ಹೇಳಿದೀನಿ ನೋಡಿ.
ಆರ ಇದೆಯಾ ಬಲಣ್ಣ? ಆರ.
ಫೋಟೋ
ಇರಿ ಇರಿ.
ಸಪೋಸ್ ನೆಕ್ಸ್ಟ್ ಇಪ್ಪತ್ತಾರರಲ್ಲಿ ನಮ್ಮ ಎಲೆಕ್ಷನ್ ಸ್ಟಾರ್ಟ್ ಆಗುತ್ತೆ. ಲಾಸ್ಟ್ ಟೈಮ್ ಕೂಡ ನಮ್ಮ ಸ್ನೇಹಿತರ ಹತ್ರ ನಿಂತಿದ್ರು ಬೋಜ. ನಾನು ಎರಡು ಟೈಮು ಅಲ್ಲಿ ಬಿ ಜೆ ಪಿಯಲ್ಲಿ ನಿಂತಿದ್ದೆ ಕುನ್ನೂರು ಕಾನ್ಸ್ಟಿಟ್ಯೂನ್ಸಿಯಲ್ಲಿ. ಲಾಸ್ಟ್ ಟೈಮು ಭೋಜರಾಜ್ ಅಂತ ಹೇಳ್ಬಿಟ್ಟು ಲಿಂಗಾಯತ ಸಮುದಾಯಕ್ಕೆ ಸೇರಿದವರು, ಅವ್ರನ್ನ ಬಂದು ರಾತ್ರಿ ಲಿಸ್ಟ್ ನಿಲ್ಲಿಸಿದ್ವಿ. ನಮಗೆ ಊಟಿ ಅಲಾಟ್ ಮಾಡಿದ್ರು. ಅಲ್ಲಿ ನಿಂತಾಗ ನಾವು ಐವತ್ತೆರಡು ಸಾವಿರದ ಆರುನೂರು ಓಟ್ ತಗೊಂಡಿದ್ವಿ.
ನಮ್ಮದು ಅವ್ರು ನಮ್ಮ ಶಾಲೆ
ಕಾಂಗ್ರೆಸ್ ಐವತ್ತಾರು ಸಾವಿರದ ಇನ್ನೂರು ಓಟ್ ತಗೊಂಡು ವಿನ್ ಆದ್ರು.
ನಮ್ಮ ಎಲೆಕ್ಷನ್ ಪ್ರಚಾರಕ್ಕೆ ಬಂದಿದ್ರು.
ಹಾಂ ಸರಿ, ಬಂದಿದ್ರು election ಕೂಡ.
ಇಲ್ಲಿ ಇವರು I P S ಇದ್ರಲ್ಲ, ಅವಾಗಲಿಂದ ನಮ್ಮ ಸ್ನೇಹಿತರು.
ಹಾಂ, ಎಲ್ ಮುರುಗನ್ ಅಂತ ಹೇಳ್ಬಿಟ್ಟು ಬ್ರಾಡ್ಕಾಸ್ಟಿಂಗ್ ಮಿನಿಸ್ಟರ್ ಈಗ ನಮ್ಮ ತುಂಬ ಸ್ನೇಹಿತರು, ನಮ್ಮ ಡಿಸ್ಟಿಕ್ ಉಸ್ತುವಾರಿ ಅವರೇ.
ಬಿ ಜೆ ಪಿ ಪರ, ಹಿಂದೂ ಪರ, ಹಿಂದುತ್ವ ಪರದ ಇದ್ರೆ ಪಾಪ. ಧನ್ಯವಾದಗಳು, ಒಳ್ಳೇದಾಗಲಿ ತಮಗೆ. ನಮಸ್ಕಾರ.